ಸರ್ ನಮಸ್ಕಾರ, ಸಂತೋಷ್ ರೆಡ್ಡಿ ಅಂತ ಬಿ ಜೆ ಪಿಯಿಂದ. ಮುಂಬರ್ತಕ್ಕಂಥ ಲೋಕಸಭೆ ಚುನಾವ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಾರ್ಗೆಟ್ ಬಿ ಜೆ ಪಿನ ಅಥವಾ ಹಿಂದುತ್ವನ?
ಕಾಂಗ್ರೆಸ್ ಟಾರ್ಗೆಟು
ಅಂದರೆ ನೀವು ಅಲ್ಪಸಂಖ್ಯಾತರನ್ನ ಅಲ್ಪಸಂಖ್ಯಾತರನ್ನ
ನೀವು ಯಾವುದನ್ನು ಟಾರ್ಗೆಟ್ ಮಾಡ್ತೀರಿ ಅಂತ ಬಿ
ನೋಡಿ, ಸ ಈಗ ಹಿಂದುತ್ವ ಅದು ಬಿ ಜೆ ಪಿಯ ಫಿಲಾಸಫಿ.
ಹ್ಞೂ
ಹಿಂದೂ ಧರ್ಮ ಬೇರೆ, ಹಿಂದುತ್ವ ಬೇರೆ, ಆಯಿತಾ? ಈಗ ನೋಡಿ, ಒಂದು ಉದಾಹರಣೆಗೆ ಹೇಳ್ತೀನಿ. ಈಗ ಎಲ್ಲ ಕಡೆ ನಿನ್ನೆ ಮೊನ್ನೆಯಿಂದ ದೊಡ್ಡ ಪ್ರಚಾರ ಆಗಿದೆ, ಏನು ಹಿಂದೂ ದೇವಾಲಯಗಳ ದುಡ್ಡುಗಳನ್ನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಸಂಸ್ಥೆಯವರಿಗೆ ಕೊಡೋದಕ್ಕೆ, ಬೇರೆ ಅಲ್ಪಸಂಖ್ಯಾತರಿಗೆ ಕೊಡೋದಕ್ಕೆ ಡೈವರ್ಟ್ ಮಾಡ್ತಾರೆ, ಎಲ್ಲ ಸುಳ್ಳು ಸುದ್ದಿ. ನಾವು ಬಂದ ಮೇಲೆ ಹಿಂದೆ ಯಡಿಯೂರಪ್ಪನವ್ರು ಮಾಡಿದಂಥ ಒಂದು ಆ್ಯಕ್ಟಲ್ಲಿ ಏನು ಈ ಒಂದು ದತ್ತಿ ಇಲಾಖೆಯಿಂದ, ಧಾರ್ಮಿಕ ದತ್ತಿ ಇಲಾಖೆಯಿಂದ ಬರುವಂಥ ದೇವಸ್ಥಾನದಿಂದ ಬರುವಂಥ ಹಣವನ್ನು ಬೇರೆಯವ್ರಿಗೆ ಕೊಡ್ಬೋದು ಅಂತ ಅವ್ರ ಆ್ಯಕ್ಟಲ್ಲಿದೆ. ಬೇರೆ ಧರ್ಮದವರು ಕೊಡ್ಬೋದು ಅಂತ ಬಿ ಜೆ ಪಿಯವ್ರು ಮಾಡಿದರು. ರಾಮಲಿಂಗ ರೆಡ್ಡಿಯವ್ರು ತೊಗೊಂಬಂದಿರೋದ್ರಲ್ಲಿ ಬೇರೆಯವರು ಕೊಡೋಕೆ ಆಗೋದಿಲ್ಲ ಅಂತ ನಾವು ಮಾಡಿದ್ದೀವಿ. ನಾವು ಮಾಡಿರ್ತಕ್ಕಂಥದ್ದು ಹಿಂದೂಗಳ ಪರವಾಗಿ. ಯಾವ ಸಿ ಕ್ಯಾಟಗರಿ ದೇವಸ್ಥಾನಗಳಿದೆ ಅಂಥವ್ರಿಗೆ ಮಾತ್ರ ಕೊಡಬೇಕು. ಯಡಿಯೂರಪ್ಪನವ್ರು ತಂದಿರತಕ್ಕಂಥ ಆ್ಯಕ್ಟ್ನಲ್ಲಿ ಬೇರೆ ಧರ್ಮದ ಸಂಸ್ಥೆಗಳು ಕೂಡ ಕೊಡ್ಬೋದು ಅಂತ ನಿಮ್ಮ ಬಿ ಜೆ ಪಿ ಸರ್ಕಾರ ಮಾಡಿದ್ದು. ನಾವು ಅದನ್ನು ಮೊನ್ನೆ ಸರಿಪಡಿಸಿದ್ವಿ. ಆದರೆ ದುರ್ದೈವ ಏನಂತ ಹೇಳಿದ್ರೆ, ಯಡಿಯೂರ ವಿಜೇಂದ್ರ ಒಂದು ಹೇಳಿಕೆ ಕೊಡ್ತಾರೆ, ಇನ್ನೊಬ್ಬರೊಂದು ಹೇಳಿಕೆ ಕೊಡ್ತಾರೆ, ಟಿ ವಿ ಚಾನೆಲ್ಗಳು ಅದನ್ನೇ ತೋರಿಸ್ತಾರೆ, ದೇಶದಲ್ಲೆಲ್ಲ ನ್ಯೂಸ್ ನ್ಯೂ ಯಾವುದು ಟೈಮ್ಸ್ ನಾವು ಬೇರೆ ಬೇರೆ ಚಾನೆಲ್ಗಳು ಡಿಬೇಟ್ ಆಗ್ತದೆ. ನಾವು ಯಾರು ನೀವು ಬೇರೆ ಧರ್ಮಕ್ಕೆ ಕೊಡಿ ಅಂತ ಹೇಳಿದ್ದು, ನಾವು ನಾವು ಹಿಂದೂ ಧರ್ಮಕ್ಕೆ ಕೊಡಬೇಕು ಅಂತ ಮಾಡಿರೋರು ನಾವು.
ಸರ್, ಹಿಂದೂ ಧರ್ಮ.
ಅದ್ರ ಬಗ್ಗೆ ನಿಮಗೆ ಯಾಕಂದರೆ ಈ ಸುಳ್ಳು ಸುದ್ದಿ ಏನು ಸ್ಪ್ರೆಡ್ ಆದಾಗ ಏನಾಗ್ತದೆ, ನಿಜಾಂಶಗಳು ಅಲ್ಲಿ ಮುಚ್ಚೋಗ್ತದೆ. ಇದು ನಿಜಾಂಶ. ಇದು ಟೆನ್ ಪರ್ಸೆಂಟು ಒಂದು ಕೋಟಿ ಇಂತ ಹೆಚ್ಚಿರುವಂಥ ಆದಾಯ ಇರುವಂಥ ದೇವಸ್ಥಾನಕ್ಕೆ ಟೆನ್ ಪರ್ಸೆಂಟು.
okay
ಹಿಂದೆ ಯಡಿಯೂರಪ್ಪನವರಿದ್ದಾಗ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿರೋ ದೇವಸ್ಥಾನಗಳಿಗೆ ಹತ್ತು ಪರ್ಸೆಂಟ್ ಮಾಡಿದ್ರು. ನಾವು ಒಂದು ಕೋಟಿಗಿಂತ ಹೆಚ್ಚಿರೋದಕ್ಕೆ ದೇವಸ್ಥಾನಕ್ಕೆ ಮಾತ್ರ ಹತ್ತು ಪರ್ಸೆಂಟ್ ತೊಗೊಂಡು ಅದನ್ನು ಈ ಸಣ್ಣ ಸಣ್ಣ ದೇವಸ್ಥಾನ ಕೊಡೋಕ್ಕಂತ ನಾವು ಮಾಡಿದರೆ, ನೀವು ಅದನ್ನು ಹಿಂದೂ ವಿರೋಧಿ ಅಂತ ಹೇಳಿದ್ರೆ, ಇನ್ನು ಇದು ಹಿಂದೂ ಪರನ ಹಿಂದೂ ವಿರೋಧಿ ನೀವೇ ಹೇಳಿ.
okay okay.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.